ನಮಸ್ಕಾರ ಎಲ್ರಿಗೂ. ನಮ್ಮ ಕರ್ನಾಟಕದ ಹೆಮ್ಮೆ ಮೈಸೂರು ಸಿಲ್ಕ್ಸ್ ಅಂತ ಹೇಳ್ತೀವಿ. ಸೊ ಮೈಸೂರು ಸಿಲ್ಕ್ಸ್ ಜೊತೆಗೆ ಇನ್ನೊಂದು ಇಳಕಲ್ ಸೀರೆಗಳು. ಸೊ ಇಳಕಲ್ ಸೀರೆಗಳು ತುಂಬಾನೇ ಫೇಮಸ್ಸು. ಎಲ್ಲ ಡಿಸೈನ್ಸ್ ಅಂತೂ ಸೂಪರ್ ಆಗಿರುತ್ತೆ. Cotton, silk cottons, pure silk ಮೇಲೆ ಎಲ್ಲ ಮಾಡ್ತಾರೆ. ಸೊ ಆ ಡಿಸೈನ್ಸ್ ನ ತಗೊಂಡು ನಮ್ಮ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಮೇಲೆ ಹಾಕಿದ್ರೆ ಹೇಗೆ ಕಾಣಿಸುತ್ತೆ ನೋಡೋಣ ಅಂತ ಹೇಳಿ ಒಂದು ಟೆಸ್ಟ್ ರನ್ ಮಾಡಿದಾಗ ಬಂದಿದ್ದ ರಿಸಲ್ಟ್ ಇದು. ಈ ತರ ಕಾಣಿಸುತ್ತೆ. ಸೊ ಇಳಕಲ್ ಕೈಂಡ್ ಆಫ್ ಡಿಸೈನ್ನೇ ಮಾಡಿದೀವಿ. Small checks with beautiful borders, 120 gram thickness ಅಲ್ಲಿ ಇರುತ್ತೆ. ಈ ಸಾರಿ ಪ್ರೈಸ್ ಬಂದು 11,210, 11,210 ಆಗುತ್ತೆ. ಹತ್ರದಿಂದ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಸೀರೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ. ಅಂಡ್ ನಿಮ್ಗೆ ಗೋಲ್ಡ್ ಅಂಡ್ ಸಿಲ್ವರ್ದು ನಿಮ್ಗೆ ಬಾರ್ಡರ್ ಇದೆ. ಜರಿ ಬಾರ್ಡರ್ ಎರಡು ಎರಡು ಕಡೆಗೂ ಇದೆ. ಇದರಲ್ಲೂ ಅಷ್ಟೇ, ಚೆಕರ್ಡ್ ಬಲ್ಲಿ ಗೋಲ್ಡ್ ಬರುತ್ತೆ, ಸ್ಮಾಲ್ ಮೋಟಿವ್ಸ್ ಏನ್ ಬರುತ್ತೆ ಸಿಲ್ವರ್ ಬರುತ್ತೆ. ಯುನೀಕ್ ಆಗಿದೆ, ಸೂಪರ್ ಆಗಿದೆ. ನನಗಂತೂ ಸಖತ್ ಲೈಕ್ ಆಯ್ತು. ಸೊ ಕಲರ್ಸ್ ಏನೇನಿದೆ ನೋಡೋಣ. ಇದು beige colour, orange, light green. ಪ್ರತಿ ಒಂದು ಕಲರು ಸೂಪರ್ ಆಗಿ ಬಂದಿದೆ. ಇದು gold beige, pink, light pink, so orange ಇನ್ನೂ ಒಂದಿದೆ, ಲೈಟ್ ಪರ್ಪಲ್. ಇದಂತೂ ಅಲ್ಟಿಮೇಟು. ಆರೆಂಜು ಸೂಪರು. ಇದು ಒಂಥರ ಮಾವ್, ಇದು ಅದ್ಭುತ, ಇದು ಆನಂದ. ಸೊ ಎಷ್ಟು ಚೆನ್ನಾಗಿದೆ ನೋಡಿ. ಒಂದೊಂದು ಕಲರ್ ಕಾಂಬಿನೇಷನ್ ಅಷ್ಟು ಸೂಪರ್ ಆಗಿದೆ. 120 gram thickness, 120 gram thickness ಬರೋ ಅಂಥದ್ದು. 11,210. So ಯಾವ್ದು ಓಪನ್ ಮಾಡಲಿ? ಎಲ್ಲಾನು ಚೆನ್ನಾಗಿದೆ. ಯಾವ್ದು ಓಪನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಆರೆಂಜ್ ಮಾಡೋಣ ಈ ಸತಿ. ಸೊ ಆರೆಂಜ್ಗೆ ನಿಮಗೆ ವೈನಿಶ್ ಪರ್ಪಲ್ ಕಲರ್ದು ಬಾರ್ಡರ್ ಬರುತ್ತೆ ಎರಡು ಕಡೆಗೂ. ಸೆರಗು ಹೇಗಿದೆ ನೋಡೋಣ. ವಾವ್, ಸಖತ್ತಾಗಿದೆ. ಇದಕ್ಕಿಂತ ಇನ್ನೇನ್ ಬೇಕು ಸೀರೆಗಳಲ್ಲಿ? ಅಷ್ಟು ಚೆನ್ನಾಗಿದೆ ಸೀರೆ. ಈ ಕಡೆ ಹಾಕಿ. ಸೊ ಇದು ರಿಚ್ ಪಲ್ಲು ಬರುತ್ತೆ. ವೈನಿಶ್ ಪರ್ಪಲ್ ಅಲ್ಲಿ ಈ ತರ ಗೋಲ್ಡನ್ ಸಿಲ್ವರ್ ವೀವ್ಸ್ ಇದೆ ಇದರಲ್ಲೂ ಕೂಡ ನಿಮ್ಗೆ. ಸೊ ಬ್ಲೌಸ್ ಬಂದು ಪ್ಲೇನ್ ವಿತ್ ಬಾರ್ಡರ್ ಈ ತರ ಬರುತ್ತೆ. ಫುಲ್ ಸ್ಯಾರಿ ಈ ರೀತಿ ಕಾಣಿಸುತ್ತೆ. ₹11,210, 120 gram thickness sari. ಬೇಗ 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 ಬುಕಿಂಗ್ ಮಾಡ್ಕೊಳ್ಳಿ.